ಇನ್ನೂ ಜಾಸ್ತಿ ನಿಮ್ಮ ನಿರೀಕ್ಷೆ ಇತ್ತು. ಈ ಸೋಲಿಗೆ ಏನಾದರೂ ಪರಾಮರ್ಶೆ ಮಾಡ್ಕೋತೀರಿ ಸರ್? ಏನಾದರೂ ಒಂದು ಕಾಂಗ್ರೆಸ್ ಸಭೆ?
ಏನು ಮಾಡ್ಬೇಕಾದೇನಿಲ್ಲ, ಅದೇನಿಲ್ಲ. ಮಾಡೋರು ಕ್ಯಾಪ್ಟನ್ ಸರಿಯಾಗಿ ಆ್ಯಕ್ಷನ್ ಡೈರೆಕ್ಷನ್ ಕೊಟ್ಟರೆ ಗೆಲ್ತಾನೆ. ಮತ್ತು ಅವ್ನು ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರ ಕುಡಿಯೋಕೆ ಹಿಂಗಾಗಲಿ ಅಲ್ಲಿ ಕೂತಂದ್ರೆ ತಿದ್ದಾಟ ಹೋದ್ರಿ ಚುನಾವಣೆ ಇದು. ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ, ಹಿಂಗಾಗಿ ಸರಿಯಾಗಿ ಡೈರೆಕ್ಷನು ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು.
ಈ ಸರಿ ಏನು ಆಗ್ಲಿಲ್ಲ ಅನ್ಸುತ್ತೆ.
ಹಂಗಿದ್ರೆ ಸರಿ ಆಗ್ತೈತೆ.
ಈ ಸಲ
ಅವ್ರು ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲಾಗ್ತೈತೆ.
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್. ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್.
ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ. ಓವರ್ ಕಾನ್ಫಿಡೆಂಟ್, ನಾವು ಗೆಲ್ತೀವಿ ಅಂದಾರ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ 30-30 ಸಾವಿರ ಮೈನಸ್ ಆಗೈತೆ. ಯಾರು ಗೆಲ್ಸೋ ಜವಾಬ್ದಾರಿ ತೊಗೊಂಡ್ರು ಅಲ್ಲೇ 30,000 ಮೈನಸ್ ಆಗಿದೆ. ಹಿಂಗಾಗಿ ಕೆಲವು ಸೋತಿದ್ದೆ 50,000ದಿಂದ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲೇ 30,000 ಲೀಡಾಗಿದೆ.
ಸರ್, ನಿಮ್ಮ ಕೆಪಿಸಿಸಿ ಅಧ್ಯಕ್ಷರ ಸಹೋದರನೇ ಸೋತರು ಸರ್ 2 ಲಕ್ಷ.
ಏನು ಮಾಡ್ಲಿಕ್ಕೆ ಜನ ತೀರ್ಮಾನ ತೀರ್ಪಿನ ಮುಂದೆ ಯಾರು ಏನು ಮಾಡ್ಲಿಕ್ಕೆ ಆಗೋಲ್ಲ. ಜನನ ಒಂದ್ಸಲ ಸೋಲ್ಸ್ಬೇಕು, ಗೆಲ್ಲೋದಕ್ಕೆ. ಈಗ ನಮ್ಮನ್ನ ಸೋಲ್ಸ್ಬೇಕಂತ ಭಾಳ ಮಂದಿ ಓಡಾಡ್ರು, ಜನ ನಮ್ಮನ್ನ ಗೆಲ್ಸ್ಬೇಕಂತ ಓಡಾಡ್ರು. ಏನು ಮಾಡ್ಲಿಕ್ಕೆ ಆಗೋಲ್ಲ ಅದು.
ಉಸ್ತುವಾರಿ ತಾವು ಬೆಳಗಾವಿ ಇದ್ರಿ,
ಯಾವ್ದ್ರ?
ಬೆಳಗಾವಿ
ಲೋಕಸಭೆ ಚುನಾವಣೆ
ಬೆಳಗಾವಿ
ಲೋಕಸಭಾ ಸರ್.
ಉಸ್ತುವಾರಿ
ಹಾಂ,
ಲೋಕಸಭಾ ಉಸ್ತುವಾರಿ ಇದ್ರಿ, ಅದ್ರ ಬಗ್ಗೆ ಏನಾದರೂ ಮೀಟಿಂಗ್?
ಇನ್ಚಾರ್ಜ್ ಬೆಳಗಾವಿ.
ಎಲ್ಲಿ ಏನಾಯ್ತು ಸರ್ ಅದು ಬೆಳಗಾವಿ ಯಾಕೆ
ಹೇಳಿದ್ರಲ್ಲ ಈಗಾಗಲೇ ಅದು ಅಸೆಸ್ ಮಾಡ್ಬೇಕಾದ್ರೆ ಚುನಾವಣೆ ಅಂದ್ರೆ ಅಸೆಸ್ ಮಾಡ್ಬೇಕು ಫಸ್ಟ್. ನೀವು ಎಲ್ಲ ತಿಳ್ಕೊಬೇಕು, ತಿಳ್ಕೊಂಡಂಗೆ ಅದಕ್ಕೆ ಆ್ಯಕ್ಷನು ಪ್ಲ್ಯಾನ್ ರೆಡಿ ಆಗಬೇಕು. ಸೊ ಇಲ್ಲಿ ಅಸೆಸ್ ಮಾಡ್ಲಿಕ್ಕೆ ನಮಗೆ ಫೇಲ್ಯೂರ್ ಆಗಿದೆ ಬೆಳಗಾವಿನಲ್ಲಿ. ಅಸೆಸ್ ಮಾಡಿದ್ರೆ ರಾಂಗ್ ಅಸೆಸ್ಮೆಂಟ್ ಅಂತಲ್ಲ ರೀ, ತಪ್ಪು ವರದಿ,
ಓವರ್ ಕಾನ್ಫಿಡೆಂಟ್ ಆಯ್ತಾ?
ತಪ್ಪು ವರದಿಯಿಂದ ಆ್ಯಕ್ಷನ್ ಬೇರೆ. ನಾವು ಏನು ವರದಿ ಕೊಡ್ತಾನೆ ಹಂಗೆ ಆ್ಯಕ್ಷನ್ ಆಗಿಬಿಡ್ತದೆ. ಹಂಗೆ ನಮ್ಮ ಬೆಳಗಾವಿಯಲ್ಲಿ ಅಸೆಸ್ ಮಾಡಲಿಕ್ಕೆ ಆಗಿಲ್ಲ, ಯಾವುದು ಏನು ಈಗ ಆಗಿದ್ದಂತ ಅದೆಲ್ಲ ಟೋಟ್ಲಿ ಫೇಲ್ಯೂರ್ ಆಗಿದೆ ನಾವು. ಹಿಂಗಾಗಿ ಸೋತಿವಿ.
ಸರ್, ನೀವು ಸ್ಪರ್ಧೆ ಮಾಡಿದಾಗ
satish jarkiholi ಅವರ ಟೆಕ್ನಿಕ್ ಗಳನ್ನ ಯೂಸ್ ಮಾಡ್ಕೊಲಿಲ್ವಾ ಅಥವಾ? ಯಾಕಂದ್ರೆ MLC election ನಲ್ಲಿ ನಿಮ್ಮ ಸಾರಥ್ಯ, ನಿಮ್ಮ ಇದು ಎಲೆಕ್ಷನ್ MLC election ನಲ್ಲಿ ರಿಸಲ್ಟ್ ಬಂತು ಪಾಸಿಟಿವ್.
ಇಲ್ಲ, ಅಲ್ಲೂ ಉಸ್ತುವಾರಿ ಅವ್ರು ಮೇಡಮ್ ಇದ್ರಲ್ಲ, ಹಿಂಗಾಗಿ ಇಲ್ಲ ನಾವು
ಈ ಎಲೆಕ್ಷನ್ ನಲ್ಲಿ ಯಾಕೋ ನಿಮ್ಮ ತಗೊಳ್ಳಿಲ್ಲ
ಇಲ್ಲ ನಮ್ಮವ್ರಿಗೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರ. ನಮ್ಮ ಟೀಮ್ ಕೂಡ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಎಲ್ಲ ಕಡೆ MLAಗಳು ಕೂಡ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಒಂದೇ ಚುನಾವಣೆ ಅಂದರೆ ಒಂದೇ ಒಂದು ನಮ್ಮದು ಯಾವುದೋ ಒಂದೇ ಡಿಸಿಷನಲ್ಲಿ ಕೂಡ ರಾಂಗ್ ಆದರೆ ಸೋಲಿಕ್ಕೆ ಕಾರಣ ಆಗ್ತದೆ.
ನಾಯಕರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ವಾ ಅಂತ
ಇಲ್ಲ,
ಒಂದು ಆರೋಪ ಕೇಳಿ ಬರ್ತಾ ಇದೆ ಸರ್. ಅದು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನಾಯಕರನ್ನ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ.
ಯಾಕಂದ್ರೆ ತಾವು ನಿಂತಾಗ 5,000ಕ್ಕೆ ಬಂದಿತ್ತು ಸರ್ ಲೀಡು, ಆದ್ರೆ 1.75ಕ್ಕೆ ಹೋಗಿದೆ. ಸೊ ಇದ್ರ ಹಿಂದೆ ಅದೊಂದು ಮಾತು ಕೇಳ್ಬೋದು.
ಇಲ್ಲ ಇರ್ಬೋದು ಹೇಳಲ್ಲ, ನಾವು ಅದನ್ನು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅಸೆಸ್ಮೆಂಟ್ ಅಂದರೆ ಎಲ್ಲರೂ ಬಂದ್ರು ಅದ್ರಾಗ ಅಸೆಸ್ಮೆಂಟ್ ಮಾಡಲಿಕ್ಕೆ ನಾವು ಟೋಟಲಿ ಫೇಲ್ಯೂರ್ ಆದ್ವಿ ಬೆಳಗಾವಿ ಪಾರ್ಲಿಮೆಂಟ್ಗೆ. ಅಸೆಸ್ಮೆಂಟ್ ಮಾಡದೆ ನಾವು ಚುನಾವಣೆ ಗೆಲ್ಲಲಿಕ್ಕೆ ಆಗೋಲ್ಲ. ಯಾವುದೇ ಒಂದು ಮಾಡ್ಬೇಕಾರೆ ಇಂಟೆಲಿಜೆನ್ಸಿ, ಯುದ್ಧ ಆಡ್ಬೇಕಾರೆ intelligence gathering first important. Intelligence report ನಮ್ಮ ಕಡೆ ಇಲ್ಲಂದ್ರೆ ಸೋಲ್ತೀವಿ. ಹಂಗೆ ಇಲ್ಲಿ ಸರಿಯಾದ ಅಸೆಸ್ಮೆಂಟ್ ಮಾಡ್ಲಿಕ್ಕೆ ನಮ್ಗೆ ಆಗಿಲ್ಲ ಬೆಳಗಾವಿಯಲ್ಲಿ, ಅದಕ್ಕೆ ಸೋತೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಏನೇ ಇದ್ರು ಡಾಮಿನೇಟ್ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿದೆ ಅನ್ನುವಂಥದ್ದು.
ಮತ್ತೊಮ್ಮೆ ಪ್ರೂವ್ ಆಗಿದೆ.
ಹಂಗೇನಿಲ್ಲ, ಜನ ಪ್ರೂವ್ ಮಾಡಿದಾರೆ. ಏನು ಜಾರಕಿಹೊಳಿ ಬ್ರದರ್ಸ್ ಮಾಡ್ಬೇಕಂತೇನಿಲ್ಲ, ಜನನ ಓಟ್ ಹಾಕ್ಯಾರೆ.
ಯಾಕಂದ್ರ ಪರಿಷತ್ ಗೆದ್ರಿ, ಯಾವುದು ಸೋಲ್ ಅನ್ನೋದು ಇದುವರೆಗೆ
ಅಲ್ಲಿ
ಅಲ್ಲ, ಅದು ಕರೆಕ್ಟ್. ಅದಕ್ಕೆ ಗೆದ್ದಿದ್ವಿ. ಅದು ನಮ್ಮ ಯಾಕೆ ಜಾರಕಿಹೊಳಿ ಅನ್ನೋದು ಓಟ್ ಅದೊಂದು ಫಿಕ್ಸ್ ಇದ್ದೇ ಇದೆ. ಅದು ಎಲ್ಲೇ ಹೋದ್ರು ಜಾರಕಿಹೊಳಿ ಬ್ರ್ಯಾಂಡ್ ಅನ್ನೋ ಓಟು ಎಲ್ಲ ಪಕ್ಷದಲ್ಲಿದ್ದಾರೆ, ಎಲ್ಲ ತಾಲೂಕಲ್ಲಿ ಇದ್ದಾರೆ. ಅವ್ರು ಜಾರಕಿಹೊಳಿ ಅಂತ ಬಂದಾಗ ಅವ್ರು ಏನು ನೋಡೋಲ್ಲ, ಅವ್ರು ಜಾರಕಿಹೊಳಿಗೆ ಓಟ್ ಹಾಕೋದು ಮಾಡ್ತಾರೆ. ಹಂಗೆ ಗೆದ್ದಿದ್ವಿ, ಗೆಲ್ಸಿದ್ವಿ.
ಅಂದ್ರೆ ಜನರ ವಿಶ್ವಾಸ.
ಅಲ್ಲ, ಜಾರಕಿಹೊಳಿ ಬ್ರದರ್ಸ್ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಮುಗಿದೋಯ್ತು. ಸೊ ಚುನಾವಣಾ ತಂತ್ರಗಾರಿಕೆ
ಇಲ್ಲ, ನಾವು ಈ ಸಲ ಗೆಲ್ಲಿಕ್ಕೆ ಮಾತ್ರ ಮಾಡಿದ್ವಿ, ಸೋಲಿಕ್ಕೆ ಏನು ಮಾಡಿಲ್ಲ. ಗೆಲ್ಲಿಕ್ಕೆ ಕಟ್ಟ ತಂತ್ರಕ್ಕೆ ಮಾಡಿ ಸೋಲಿಕ್ಕೆ ನಮ್ಮ ಪಾತ್ರ ಇಲ್ಲ.
ಗೆಲ್ಲಿಸೋದು ಸೋಲ್ಸೋದು.
ಸೋಲ್ಸಿದ್ರಾಗ ನಮ್ಮ ಪಾತ್ರ ಇಲ್ಲ. ಯಾಕಂದ್ರೆ 5 ಲಕ್ಷ ಲಿಂಗಾಯತರದಾರ, ಅದ್ರ ನಮಗೆ ಆರೋಪ ಹೊರಿಸುವಂಥದ್ದು ಅವಶ್ಯಕತೆನೇ ಇಲ್ಲ.
ಅಲ್ಲ ಅಲ್ಲ ಸರ್, ಗೆಲ್ಲೋದ್ರಲ್ಲಿ
5 ಲಕ್ಷ ಲಿಂಗಾಯತದಾಗ ಅವ್ರು ಸೋತ ಅನ್ಬೇಕ, ಅದಕ್ಕೆ ಉತ್ತರ ಅವರೇ ಹೇಳ್ಬೇಕು, ನಾವು ಹೇಳಲಿಕ್ಕೆ ಆಗೋಲ್ಲ. ನಮ್ಮ ಪಾತ್ರ ಏನಿಲ್ಲ ಅದ್ರಾಗ. ನಮ್ದೇನಿಲ್ಲ, ಜನ ಗೆಲ್ಸ್ಲಿಕ್ಕೆ ನಮ್ಮ ತಂತ್ರಗಾರಿಕೆ ಶಕ್ತಿಯನ್ನು ನಾವು ಚಿಕ್ಕೋಡಿಯಲ್ಲಿ ಉಪಯೋಗ ಮಾಡಿದ್ವಿ ಹೊರತಾಗಿ. ಯಾಕಂದ್ರೆ ಈ ಗಾಳಿ ಇರೋದು ಬೀಸಿದಾಗ ಯಾರೇನು ಮಾಡಕ್ಕೆ
ಬಟ್ ಜಾರಕಿಹೊಳಿ ಬ್ರದರ್ಸ್ ವಿರೋಧಿಗಳಿಗೆ ಎಲ್ಲಿ ಶಾಕ್ ಕೊಡ್ಬೇಕು, ಎಲ್ಲಿ ಬಿಸಿ ಮುಟ್ಟಿಸ್ಬೇಕು ಮುಟ್ಟಿಸ್ತಾರೆ ಅನ್ನೋದು.
ಇಲ್ಲ ಇಲ್ಲ, ನಾವೇನಾದ್ರೂ 5 ಲಕ್ಷ ಲಿಂಗಾಯತರು ಕೇಳತ್ತಿರಲ್ಲ, ನಮ್ಮ ಮಾತು ಕೇಳ್ತಾರ ಅವ್ರ. 5 ಲಕ್ಷ ಮಂದಿ ಅವ್ರು ಸ್ವತಂತ್ರ ನಿರ್ಣಯ ಮಾಡ್ತಾರೆ. ಮತ್ತು ಅವರೇ ಕೈ ಹಿಡ್ದಿಲ್ಲ ಅಂದ್ಬೇಕ ಈಗ ನಮ್ಮ ಮ್ಯಾಗ ಆರೋಪ ಮಾಡೋದು ನೀವು ಪ್ರಶ್ನೆ ಬರಂಗಿಲ್ಲ.
ಯಾಕಂದ್ರೆ ಜಾತಿ ಮೀರಿನೂ ನಿಮ್ಮ ಹತ್ರ ವೋಟರ್ಸ್ ಇದ್ದಾರೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಹಂಗೇನಿಲ್ಲ. 5 ಲಕ್ಷ ಯಾರು ಕಡಿಮೆ ಐತೆ ಅಂದ್ರೆ ಅವ್ರ ಮನಸ್ಸು ಮಾಡ್ರೆ ಗೆಲ್ಲಿಸ್ಬೋದಿತ್ತು. ಅಂದ್ರೆ ಫೇಲ್ಯೂರ್ ಆಗಿದ್ದು ಸ್ಟಾರ್ಟ್ ಅಲ್ಲೇ ಅದು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅದು ಒಂದು ಲಿಂಗಾಯತರನ್ನ ಅಸೆಸ್ಮೆಂಟ್ ಮಾಡಲಿಕ್ಕೆ ಬೆಳಗಾವಿಯಲ್ಲಿ ಆಗಿಲ್ಲ, ಅದು ಒಂದು ಕಾರಣ. ನೀವು MLA ಹೇಳುವಂಥದ್ದು ಅದು ಒಂದು ಇನ್ನೊಂದು ಕಾರಣ ಇರ್ಬೋದು. ಇದಿಷ್ಟೇ ಡೀಪ್ ನೀರಿದೆ ಅಂತ ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಹಂಗಾಗಿ ಸೋತೀವಿ ನಾವು.
ನಿಮ್ಮನ್ನ ಬ್ಲೇಮ್ ಮಾಡುವಂತ ಪ್ರಮೇಯ ಬರಂಗಿಲ್ಲ. ಯಾಕಂತಂದ್ರೆ ಅವ್ರ ಮತಕ್ಷೇತ್ರದಾಗ 51,000 ಲೀಡ್.
ಅದನ್ನೇ ಹೇಳೋದಿಲ್ಲ ನಾವು, ಅದನ್ನೇ 5 ಲಕ್ಷ ಲಿಂಗಾಯತರಿದ್ದಾರೆ ಟೋಟಲ್ ಪಾರ್ಲಿಮೆಂಟ್ನಲ್ಲಿ.
ಅಲ್ಲ, ಸ್ವಕ್ಷೇತ್ರ ಈಗ ವಿಧಾನಸಭಾ ಕ್ಷೇತ್ರದಲ್ಲಿ.
ಅವರೇ ಮೇಜರ್, ಅವರೇ ಡಾಮಿನೇಟ್. ಅವ್ರು ಯಾವ ಕಡೆ ಹೊಳ್ತಾರ ಆ ಕಡೆ ಆ ಪಕ್ಷ ಬರ್ತೈತೆ ಅದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnatakatak.